ಎಲ್ಲವನ್ನೂ ಮಾಡಲು ಹೋಗಬಾರ್ದು, ಫೋಕಸ್ ಆಗಿರ್ಬೇಕು. ಫೋಕಸ್ ಅಂದರೆ ಕುದುರೆ ಗೊತ್ತಲ್ಲ, ಕುದುರೆ ರೇಸ್ ಹಿಂಗೆ ಕಟ್ಟಿರ್ತಾರೆ. ಅವಕ್ಕೆ ಯಾಕೆ ಹಿಂಗೆ ಕಟ್ಟಿರ್ತಾರೆ ಅಂದರೆ ಎಕ್ಸಾಕ್ಟಾಗಿ ಏನು ಮಾಡಬೇಕು ಅದೇ ಮಾಡಬೇಕು ಅಂತ. ನೀವು ನಾವು ಕೆಪಾಸಿಟಿ ಚೆಕ್ ಮಾಡಿದ್ರೆ, ಈಗ ನಿಮ್ಹಾನ್ಸ್ ಹಾಸ್ಪಿಟ್ಲಿಗೆ ನಿಮ್ಮನ್ನು ನನ್ನನ್ನು ಕರ್ಕೊಂಡೋಗಿ ನಿಮ್ಮ ಕೆಪಾಸಿಟಿ ಜಾಸ್ತಿನೋ ನನ್ನ ಕೆಪಾಸಿಟಿ ಜಾಸ್ತಿನೋ ವೀರೇಂದ್ರ ಸರ್ ಕೆಪಾಸಿಟಿ ಜಾಸ್ತಿನೋ ಪಾಪಯ್ಯ ಸರ್ ಕೆಪಾಸಿಟಿ ಜಾಸ್ತಿನೋ ಚೆಕ್ ಮಾಡಿದರೆ ಆ್ಯಕ್ಚುಲಿ ನಮ್ಮೆಲ್ಲರಿಗಿಂತ ನಿಮ್ಮ ಕೆಪಾಸಿಟಿ ಜಾಸ್ತಿ ಇರುತ್ತೆ. ಬಟ್ ವೀರೇಂದ್ರ ಸರ್ ಸಕ್ಸಸ್ ಕಂಡಿದ್ದಾರೆ, ಪಾಪಯ್ಯ ಸರ್ ಸಕ್ಸಸ್ ಕಂಡಿದ್ದಾರೆ, ಮಂಜುನಾಥ್ ಸಕ್ಸಸ್ ಕಂಡಿದ್ದಾರೆ, ನೀವು ಕಾಣ್ತಾ ಇಲ್ಲ. ಯಾಕೆ ಅಂದರೆ ಫೋಕಸ್ ಆಗಿಲ್ಲ ಅಂತ, ಏನು ಮಾಡಬೇಕೋ ಅದನ್ನು ಮಾಡ್ತಾ ಇಲ್ಲ ಅಂತ. ಸಿಂಪ್ಲಿ ಒಂದು ಸೈಕಾಲಜಿ ಫಾರ್ಮುಲಾ ಹೇಳ್ತೀನಿ, ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ. ಅದು ಲುಕ್ here, ನೀವೇನು ಈಗ ಇದೀರಿ that is green zone. What is today? ಅಲ್ಲಿ ತಬ್ಸುಮ್ ಅಂತ ಯಾರೋ ಇದ್ದಾರೋ, ಆಯೇಷಾ ಅಂತ ಯಾರೋ ಇದ್ದಾರೋ, that is today. ಅವರೇ ಈಗಿದ್ದೀರ ಅಷ್ಟೇ ಸಾಕು. ನೀವು ಏನು ಆಗಬೇಕು ಅನ್ಕೊಂಡಿರೋದು ತುಂಬ ದೊಡ್ಡ ಪ್ರಪಂಚ ಅಲ್ಲ, ಅದು ಪಕ್ಕದ ಯೆಲ್ಲೋ ಝೋನ್. ಅಷ್ಟನ್ನು ಕಲ್ತ್ಕೋಬೇಕು. ಅಷ್ಟನ್ನು ಕಲ್ತ್ಕೊಂಡ್ಬಿಟ್ರೆ ನೀವು ಜಗತ್ತಿನಲ್ಲಿ ಗೆದ್ದೋಗ್ಬಿಟ್ರಿ. ಏನು ಮಾಡಬಾರ್ದು ಅಂದರೆ ಆ ರೆಡ್ ಝೋನ್ ಮಾಡಬಾರ್ದು. ನಮಗೆ ಯಾವುದು ಸಿಗಲ್ವೋ ಅದ್ರ ಕಡೆ ನಮ್ಮ ಟೈಮೇ ಹಾಕಬಾರ್ದು. ಬಟ್ ನೀವೇನಾಗಿದ್ದೀರಿ ಅಂದರೆ ನೀವು ಯಾವುದು ಬ್ಯಾಡೋ ಅದೆಲ್ಲದೂ ಗೊತ್ತು ನಿಮಗೆ. ವಿರಾಟ್ ಕೊಹ್ಲಿ ಬರ್ತ್ ಡೇಟ್ ಹೇಳಿ ಗೊತ್ತು, ವಿರಾಟ್ ಕೊಹ್ಲಿಗೆ ಎಷ್ಟು ಮಕ್ಳು ಹೇಳ್ರಿ ಗೊತ್ತು, ದರ್ಶನ್ ಅವ್ರ ಹೆಂಡತಿ ಹೆಸರು ಹೇಳ್ರಿ ಗೊತ್ತು, ಎಲ್ಲ ಗೊತ್ತು ನಿಮಗೆ. ಅದು ಹೋಗ್ಲಿ, ಅದು ಯಾವುದೋ ಒಂದು ಶೋ ಬರುತ್ತೆ ಟಿವಿನಲ್ಲಿ, ಅದೇನೋ ಹಳ್ಳಿಕಾರಂತೆ, ಅವನ ಹೆಸರೇನೊಂದು ಏನು ಸಂತೋಷ, ವರ್ತೂರ್ ಸಂತೋಷ್. ಅದೇನು ಶೃಂಗೇರಿ ಯಾರೋ ಇದಾರಲ್ಲ, ಯಾರವರು? Sangeetha Sringeri. These all red zone. ನೀವು ಬಿಗ್ ಬಾಸ್ ಶೋಗೆ ಹೋಗಲ್ಲ, ನೀವು ಟಿವಿ ಆಕ್ಟರ್ಸ್ ಆಗಲ್ಲ. ಆಗೋದಿದ್ರೆ ಆಗ್ಬಿಡ್ರಿ, ಬೇಡನ್ನಲ್ಲ ನಾನು. ನಿಮ್ಮ ಗುರಿಗೆ ಅದು ಮ್ಯಾಚ್ ಆಗಲ್ಲ ಅಂದ್ರೆ, ನೀವು ಆಕ್ಟರ್ ಅಲ್ಲ, ಬಿಗ್ ಬಾಸ್ ಶೋಗೆ ಹೋಗೋರು ಅಲ್ಲ ಅಂದ್ರೆ, ನೀವು ಅದ್ರ ಕಡೆ ಟೈಮ್ ಸ್ಪೆಂಡ್ ಮಾಡಬಾರ್ದು. That is red zone, avoid that. ಈಗ ನಾನು ಹೆಚ್ಚು ಕಡಿಮೆ ಯೂಟ್ಯೂಬ್ ಸ್ಟಾರ್ಟ್ ಆಗಿ 6 ವರ್ಷ ಆಯಿತು, ಒಂದು ದಿನ ಟಿವಿ ನೋಡಿಲ್ಲ. I have no time to watch TV. Sir ನೀವು ನೋಡಿಲ್ಲ ಅಂದರೆ ಸಿದ್ದರಾಮಯ್ಯವ್ರು ನೋಡ್ತಾರೆ. ಸಿದ್ದರಾಮಯ್ಯವರು ಟಿವಿ ನೋಡಲ್ಲ, ನರೇಂದ್ರ ಮೋದಿಯವರು ಟಿವಿ ನೋಡಲ್ಲ, ವಿರಾಟ್ ಕೊಹ್ಲಿ ಟಿವಿ ನೋಡಲ್ಲ, ರೋಹಿತ್ ಶರ್ಮಾ ಟಿವಿ ನೋಡಲ್ಲ. ಅವರೆಲ್ಲ ಟಿವಿಯಲ್ಲಿ ಬಂದು ಬಂದು ಯಾರನ್ನು ಹಾಳು ಮಾಡ್ತಾ ಇದ್ದಾರೆ? ನಮ್ಮನ್ನು ಹಾಳು ಮಾಡ್ತಾ ಇದ್ದಾರೆ. ಸೊ ನೀವು ನಮ್ಮದಲ್ಲದ ಝೋನ್ ಯಾವ್ದು ಯಾವ್ದು ಮಾರ್ಕ್ ಮಾಡ್ಕೊಂಡು ಅದನ್ನು ಬಿಟ್ಬಿಡ್ಬೇಕು. ಬಿಡ್ಲಿಲ್ಲ ಅಂದ್ರೇನೆ ನಾವು ಫೋಕಸ್ ಆಗಲ್ಲ. ಈಗೇನಿದೀವಿ ಸ್ವಲ್ಪ ಕಲಿಬೇಕಷ್ಟೇ ನೀವು, ಭಾಳ ಅಲ್ಲ. ಈ ನಾನು ಟೀಚರ್ ಚೆನ್ನಾಗಿ ಟೀಚ್ ಮಾಡುವಂಥ, ಚೆನ್ನಾಗಿ ಟೆಕ್ನಾಲಜಿ ಅಪ್ಲೈ ಮಾಡುವಂಥದ್ದೆಲ್ಲ ಕಲ್ತ್ಕೊಂಡೆ ಅಷ್ಟೇ, ಇನ್ನೇನಿಲ್ಲ. ನನಗೂ ಅದರ್ಸ್ ಟೀಚರ್ಗೂ ಡಿಫ್ರೆನ್ಸ್ ಏನಿಲ್ಲ. They are also teacher, I am also teacher. ನಾನು ಒಂದು wireless band, wireless mic, slide, technology update ಮಾಡಿಕೊಂಡೆ, ಕೋಟಿ ಕೋಟಿ ಜನಕ್ಕೆ ರೀಚ್ ಆಗೋಕೆ ಸ್ಟಾರ್ಟ್ ಆದೆ.
ಅದು ಬಿಟ್ಕೊಂಡು ನಾನು ಬಿಗ್ ಬಾಸ್ ಶೋ ನೋಡ್ಕೊಂತ ಇನ್ನೊಂದು ಯಾವುದೋ ಕಾಮಿಡಿ ಶೋ ನೋಡ್ಕೊಂತ ಕೂತ್ಕೊಂಡಿದ್ರೆ ನಾನು ಏನೂ ಆಗ್ತಿರ್ಲಿಲ್ಲ. What you are today, ಏನಾಗಬೇಕು ಅಷ್ಟೇ ಕೆಲಸ ಮಾಡಿದವ್ರು ಸಕ್ಸಸ್ ಕಾಣ್ತಾರೆ. ಈಗ ನರೇಂದ್ರ ಮೋದಿ ಅವ್ರಿಗೆ ಇಂಡಿಯಾ ಫೈನಲ್ ಮ್ಯಾಚಲ್ಲಿ ಎಷ್ಟು ಸ್ಕೋರ್ ಹೊಡಿತು ಹೇಳ್ರಿ ಅಂದರೆ ಗೊತ್ತಿರಲ್ಲ ಅವರಿಗೆ. ಸುಮ್ಮನೆ ಬಂದು ಹಿಂಗೆ ಹಿಂಗೆ ಅಂದು ಹೋಗ್ಬಿಟ್ಟಿರ್ತಾರೆ ಅಷ್ಟೇ. ಅವರಿಗೆ ಏನು ಬೇಕು? Politics, they learn. ಕೊಹ್ಲಿಗೆ BJP ಎಷ್ಟು ಸೀಟ್ ತಗೊಂಡಿದೆ ಹೇಳ್ರಿ, ಗೊತ್ತಿರಲ್ಲ. ಬಟ್ ನೀವು ಹಂಗಲ್ಲ, ಪೊಲಿಟಿಕ್ಸು ನೋಡ್ತೀರಿ, ಪಿಕ್ಚರು ನೋಡ್ತೀರಿ, ಧಾರಾವಾಹಿನೂ ನೋಡ್ತೀರಿ, ಯಾವ್ದ್ಯಾವ್ದು ಬ್ಯಾಡೋ ಎಲ್ಲದೂ ನೋಡ್ತೀರಿ. ಯುವಕರಿಗೆ ಒಂದು ಮಾತು ಹೇಳ್ತೀನಿ, ನಿಮ್ಮ ಮೊಬೈಲಲ್ಲಿ ಸೋಷಿಯಲ್ ಮೀಡಿಯಾಗಳು ಜಾಸ್ತಿ ಇದಾವೆ ಅಂದರೆ, that is Instagram, Facebook, ಅದು ಇದು ಜಾಸ್ತಿ ಇದೆ ಒಂದು. ನಂಬರ್ 2, ದಿನಕ್ಕೆ 1 ಗಂಟೆ ಒಂದು 30 ನಿಮಿಷಕ್ಕಿಂತ ಹೆಚ್ಚು ಹೊತ್ತು TV ನೋಡ್ತಾ ಇದ್ದೀರಾ ಅಂದರೆ ನೀವು ಸಕ್ಸಸ್ಫುಲ್ ಕಾಣುವಂಥ ವ್ಯಕ್ತಿಗಳೇ ಅಲ್ಲ. ಅದು ಯಾರಿಗೆ TV ಅಂತ ಅಂದರೆ ಹೌಸ್ ವೈಫ್ಗಳಿಗದು. ಏನೂ ಇಲ್ಲ, ಕೆಲಸ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳ್ಸಾಯ್ತು, ಬೋರ್ ಆಗತ್ತೆ TV ನೋಡೋದು, ಅವ್ರಿಗೆ TV ಇರೋದದು. ಕೆಲಸ ಇಲ್ದವ್ರಿಗೆ TV ಇರೋದು, ನಾಲಾಯಕ್ಗಳಿಗೆ TV ಇರೋದದು, ಲೋ ಮೆಂಟಾಲಿಟಿ ಪೀಪಲ್ಗಳಿಗೆ TV ಇರೋದು. ನೀವು ಹೈ ಮೆಂಟಾಲಿಟಿ ಆಗಬೇಕು ಅಂದರೆ you should avoid TV, Instagram, Facebook ಇವನ್ನೆಲ್ಲ ಬಿಟ್ಟು ಬಂದರೆ ಮಾತ್ರ ಸಕ್ಸಸ್ ಕಾಣ್ತೀರಾ. Let's go. ಗರುಡದ ಬಗ್ಗೆ ಗೊತ್ತಿದೆಯೋ ಇಲ್ಲೋ, never eat dead animals, dead things. ಸತ್ತ ಪ್ರಾಣಿಗಳನ್ನು ತಿನ್ನಲ್ಲ ಅದು. ಈಗಷ್ಟೇ ಸತ್ತೋಗಿದೆ ಅಂದ್ರೆ ತಿನ್ನಲ್ಲ ಅದು. ಹದ್ದುಗಳು ತಿಂತವ ಅದನ್ನ, ಗರುಡ ತಿನ್ನಲ್ಲ. ಗರುಡ ಶಿಕಾರ್ ಕರ್ನ ಕಾನಾದೇನ ಅಷ್ಟೇ. ಈಗ ಹಿಡಿಬೇಕು, ತಿನ್ಬೇಕು. ನೀವು ಟಿವಿಯಲ್ಲೇ ಜಾಗ್ರಫಿಕಲ್ ನೋಡಿರ್ಬೋದು, ಸಿಂಗ್ ಬಂದ್ ಮೀನನ್ನ ಎತ್ಕೊಂಡು ಹೋಗ್ತಾ ಇರ್ತದೆ, ಫ್ರೆಶ್ ಫ್ರೆಶ್ ಐಟಮ್ ತಿಂತಾ ಇರತ್ತೆ. ಸರ್, ನಮಗೂ ಫ್ರೆಶ್ ಐಟಮ್ಗೂ ಏನು, ನಾವೇನು ಓಲ್ಡ್ ಮಟನ್ ತಿಂತೀವಾ ಅಂತ ಕೇಳ್ಬೇಡ್ರಿ. ಇಲ್ಲಿ ಒಂದು ಥಾಟ್ ಇರಬೇಕು, ನಿನ್ನೆ ಏನು ಅನ್ನೋದ್ರ ಬಗ್ಗೆ ಮರ್ತು ಬಿಡ್ಬೇಕು ಅಂತ. ಡೆಡ್ ಥಿಂಗ್ಸ್ಗಳನ್ನ ಯೋಚನೆ ಮಾಡಬಾರ್ದು. ನಿನ್ನೆವರೆಗೂ ನೀವೇನಾಗಿದ್ರಿ ನನಗೆ ಬೇಕಾಗಿಲ್ಲ. ಇವತ್ತು ಫೆಬ್ರವರಿ 29 ಒಂದು ಬ್ಯೂಟಿಫುಲ್ ಟೈಮಲ್ಲಿ ಸೇರಿದ್ದೀವಿ, ಒಂದು ಡ್ರೀಮ್ ಇಟ್ಕೋತೀರಾ. ಎಸ್ಟರ್ಡೇವರೆಗೂ ಏನಾಗಿದ್ರೆ ನಿಮಗೆ ಬೇಕಾಗಿಲ್ಲ. ನೀವು ನಂಬ್ತಿರೋ ಬಿಡ್ತೀರೋ, ಈ ಸರ್ಕಲ್ಗಳಲ್ಲಿ, ಇದೇ ಸರ್ಕಲ್ಗಳಲ್ಲಿ ನಾನು ನಿಂತಿದ್ದು, ಈ ಟ್ರಾಫಿಕ್ ಕೆಲಸ ಮಾಡಿದ್ದು, ಆ ಬಿಸಿಲು, ಆ ಮಳೆ, ಅದನ್ನ ನಾನು ರಿಕಾಲ್ ಮಾಡ್ಕೊಳಕ್ ರೆಡಿ ಇಲ್ಲ. ಯಾಕಂದ್ರೆ ಡೆಡ್ ಥಿಂಗ್ ಅದು. What next, next ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಕಷ್ಟದ ದಿನಗಳು ನೆನ್ಪು ಮಾಡ್ಕೊಂತ ಕೂತ್ಕೊಳ್ಳೋಂಗಿಲ್ಲ. ಮನೇಲಿ ಏನೋ ಪ್ರಾಬ್ಲಮ್ ಆಗಿದೆ ನೆನ್ಪು ಮಾಡ್ಕೊಂತ ಕೂತ್ಕೊಳ್ಳೋಂಗಿಲ್ಲ. Next, next, next. ಗರುಡದಿಂದ ಕಲಿಬೇಕಾದಿದೆ, ಫ್ರೆಶ್ ವಿಚಾರಗಳ ಕಡೆ ಹೋಗ್ಬೇಕೇ ಬಿಟ್ರೆ ಡೆಡ್ ವಿಚಾರಗಳ ಕಡೆ ಹೋಗ್ಬಾರ್ದು. ನೀವೇನಂದ್ರೆ ಇವತ್ತಿಷ್ಟು ಒಳ್ಳೆ ಪ್ರೋಗ್ರಾಮ್ ಆಯ್ತು, ಮಾರ್ಚ್ 15ಕ್ಕೆ ಬಂದ್ರು ಇದೇ ಪುರಾಣ ಹೇಳ್ತಾ ಇರ್ತೀರಿ ನೀವು. ಚಿರಂತನ ಕಾರ್ಯಕ್ರಮ ಎಷ್ಟು ಬ್ಯೂಟಿಫುಲ್ ಇತ್ತು, ಸರ್ ಬಂದಿದ್ರು, ಅವ್ರು ಬಂದಿದ್ರು, ಇವ್ರು ಬಂದಿದ್ರು, ನಾನು ಡ್ಯಾನ್ಸ್ ಮಾಡಿದೆ, ಎಲ್ಲ ಅದೇ ಕತೆ. ಯಾವಾಗ ನೀವು ಡೆಡ್ ಥಿಂಕ್ ಬಿಟ್ಟು ಬರೋದು, ಫ್ರೆಶ್ ಥಿಂಕ್ ಮಾಡೋದು, ಆದಷ್ಟು ಪುರಾಣಗಳನ್ನ ರಿಕಾಲ್ ಮಾಡೋದನ್ನ ಬಿಡಬೇಕು. ನೆಕ್ಸ್ಟ್ ಲೆಸನ್, ಪಾಸ್ಟ್ಗಳನ್ನ ಥಿಂಕ್ ಮಾಡಬಾರ್ದು, ಫ್ಯೂಚರ್ ಬಗ್ಗೆ ವರ್ಕ್ ಮಾಡಬೇಕು.